ಹಾಲನ್ನು ಕೆಳಕಿದರೆ ಮೊಸರು, ಮೊಸರನ್ನ ಕೆದಕಿದರೆ ಬೆಣ್ಣೆ, ಬೆಣ್ಣೆಯನ್ನ ಕೆದಕಿದರೆ ತುಪ್ಪ. ಹಾಲಿಗಿಂತ ಮೊಸರಿನ ಬೆಲೆ ಹೆಚ್ಚು, ಮೊಸರಿಗಿಂತ ಬೆಣ್ಣೆಯ ಬೆಲೆ ಹೆಚ್ಚು, ಬೆಣ್ಣೆಗಿಂತ ತುಪ್ಪದ ಬೆಲೆ ಹೆಚ್ಚು. ಹಾಲಿನ ಆಯಸ್ಸು ಒಂದು ದಿನ, ಮೊಸರಿನ ಆಯಸ್ಸು ಎರಡು ದಿನ, ಬೆಣ್ಣೆಯ ಆಯಸ್ಸು ಮೂರು ದಿನ. ಆದರೆ ತುಪ್ಪ ದೀರ್ಘಾಯಸ್ಸನ್ನು ಹೊಂದಿದೆ. ಒಂದು ದಿನದಲ್ಲಿ ಹಾಳಾಗುವ ಹಾಲಿನಲ್ಲಿ ದೀರ್ಘಕಾಲ ಇರುವ ತುಪ್ಪ ಅಡಗಿದೆ. ಹಾಗೆಯೇ ನಮ್ಮಲ್ಲಿಯೂ ಅನಂತ ಶಕ್ತಿ ಅಡಗಿದೆ. ಅದಕ್ಕೆ ಸ್ವಲ್ಪ ಜ್ಞಾನ ಮತ್ತು ಆಲೋಚನೆಯ ಜೊತೆಗೂಡಿಸಿದರೆ ನೀವು ಒಬ್ಬ ಉತ್ತಮ ವ್ಯಕ್ತಿ ಮತ್ತು ಶಕ್ತಿಯಾಗಿ ಮೂಡಬಹುದು. ಮನುಷ್ಯನದ್ದು ಸ್ವಂತದ್ದು ಅಂತ ಏನಿದೆ? ಜನ್ಮ ಬೇರೆಯವರೇ ನೀಡಿದ್ದಾರೆ, ಹೆಸರು ಬೇರೆಯವರೇ ಇಟ್ಟಿದ್ದಾರೆ, ಶಿಕ್ಷಣ ಬೇರೆಯವರೇ ಕಲಿಸಿದ್ದಾರೆ, ಕೆಲಸವು ಬೇರೆಯವರೇ ಕೊಟ್ಟಿದ್ದಾರೆ, ನಾಳೆ ಸ್ಮಶಾನಕ್ಕೆ ಬೇರೆಯವರೇ ಹೊತ್ಕೊಂಡು ಹೋಗ್ತಾರೆ. ಹಾಗಾದ್ರೆ ವ್ಯರ್ಥ ಅಹಂಕಾರ ಯಾಕೆ? ಯಾವಾಗ್ಲೂ ಒಳ್ಳೆಯದರ ಬಗ್ಗೆ ಆಲೋಚಿಸೋಣ. ನಿದ್ದೆ ಮಾಡಿ ಕಾಣುವ ಕನಸು ನಿದ್ದೆ ಕೆಡಿಸುವ ಹಾಗೆ ಆಗಬೇಕು ನನಸು. ಗೆಲುವು ಹೇಗಿರ್ಬೇಕು ಅಂದ್ರೆ ಶತ್ರುಗಳು ಸ್ಟೇಟಸ್ ಹಾಕಿ ಇವನು ನಮ್ಮವನು ಅನ್ಬೇಕು. ಅನುಭವವು ಜಗತ್ತಿನ ಸರ್ವಶ್ರೇಷ್ಠ ಶಿಕ್ಷಕ. ಸಾವಿರ ಸಲ ಸೋತರೂ ಇನ್ನೊಮ್ಮೆ ಸೋಲುವುದಕ್ಕೆ ಸಿದ್ಧ ಎನ್ನುವ ಛಲ ಹೊಂದಿದ್ದರೆ ಸಾಕು, ನಿಮ್ಮ ಗೆಲುವಿಗೆ ಆ ಸಾವಿರ ಸೋಲುಗಳೇ ಮೆಟ್ಟಿಲುಗಳಾಗಿ ನಿಲ್ಲುತ್ತದೆ. ಗೆಲುವು ಕ್ಷಣಿಕ ಸಂತೋಷವನ್ನು ಕೊಡುತ್ತದೆ, ಆದರೆ ಸೋಲು ಶಾಶ್ವತವಾದ ಅನುಭವವನ್ನು ಕೊಡುತ್ತದೆ. ಮನುಷ್ಯ ತನ್ನ ಒಳ್ಳೆತನದಿಂದ ದೊಡ್ಡವನಾಗ್ತಾನೆಯೇ ಹೊರತು ಹುಟ್ಟಿನಿಂದಲ್ಲ. ಮುಖದ ಕಪ್ಪು ಕಲೆಗಳನ್ನು ಅಳಿಸಲು ನೂರಾರು ಔಷಧಗಳನ್ನು ಬಳಸುವ ನಾವು ಮನಸ್ಸಿನ ತಪ್ಪು ಕಲ್ಪನೆಗಳನ್ನು ಅಳಿಸಲು ಒಮ್ಮೆಯಾದರೂ ಯೋಚಿಸಬೇಕಲ್ವೇ? ಅಸಾಧ್ಯವೆಂಬುದು ಒಂದು ಪದವಲ್ಲ, ಪ್ರಯತ್ನ ಪಡದೆ ಇರುವುದಕ್ಕೆ ಕೈಲಾಗದವರು ಕೊಡುವ ಒಂದು ಕಾರಣ ಅಷ್ಟೇ. ಮನಸ್ಸಿನ ಸಂತೃಪ್ತಿಗೋಸ್ಕರ ಆದ್ರೂ ಒಳ್ಳೆಯ ಕೆಲಸ ಮಾಡುತ್ತಿರಬೇಕು. ಜನರದನ್ನ ಗುರುತಿಸುತ್ತಾರೋ ಎಲ್ಲವೋ ಎಂಬುದರ ಬಗ್ಗೆ ಗಮನ ಕೊಡಬಾರ್ದು. ಏಕೆಂದ್ರೆ ಜನ ದೇವರಲ್ಲೂ ಕೂಡ ದೋಷವನ್ನು ಹುಡುಕ್ತಾರೆ, ಇನ್ನು ಮನುಷ್ಯ ಯಾವ ಲೆಕ್ಕ? ಜೀವನದಲ್ಲಿ ಸಾಧನೆ ಮಾಡಿ ಕೊನೆಯುಸಿರೆಳೆಯಬೇಕು. ಇಲ್ದಿದ್ರೆ ಈ ಹೆಸರಿಗೂ ಉಸಿರಿಗೂ ಬೆಲೆ ಇಲ್ಲ. ನಮ್ಮ ಸಾಧನೆ ಉಳಿದವರಿಗೆ ತೃಪ್ತಿ ತರುವುದಕ್ಕಿಂತ ನಮ್ಮ ಮನಸ್ಸಿಗೆ ಅದು ಸರಿ ಅಂತ ಸಂತೋಷ ನೀಡಿದರೆ ಸಾಕು. ಯಾಕೆಂದ್ರೆ ಜಗತ್ತಿನಲ್ಲಿ ಯಾರನ್ನು ಮೆಚ್ಚಿಸಲು ಸಾಧ್ಯವಿಲ್ಲ. ದೇವರು ಎಂಬ ಶಕ್ತಿ ಎಲ್ಲವನ್ನೂ ರಕ್ಷಣೆ ಮಾಡುತ್ತಿರುತ್ತದೆ. ನಮ್ಮ ಬಗ್ಗೆ ನಾವೇ ನಂಬಿಕೆಯನ್ನು ಕಳೆದುಕೊಂಡಾಗ ದೇವರು ಕೂಡ ಏನೂ ಮಾಡಲಾರ. ಗಡಿಯಾರವೇ ಕೆಟ್ಟು ಹೋದ ಮೇಲೆ ಬ್ಯಾಟರಿ ಇದ್ದು ಏನೂ ಪ್ರಯೋಜನ? ಎಂದಿಗೂ ಆತ್ಮವಿಶ್ವಾಸವನ್ನ ಕಳೆದುಕೊಳ್ಳಬೇಡಿ, ಅದು ನಿಮ್ಮನ್ನೇ ಕಳೆದುಕೊಳ್ಳುವಂತೆ ಮಾಡುತ್ತದೆ.